ನೋಡಿ, ಈ ಸರ್ಕಾರ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಬಿರುದು ಬಂದಿದ್ದು ನಮ್ಮಿಂದ ಅಲ್ಲ, ಅವ್ರ ಪಕ್ಷದಿಂದಾನೇ ಬಂದಿರೋದಲ್ವಾ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇಂದ ಬಂದಿದಾರಲ್ವಾ. ನಾವು ಹೇಳಿದ್ವಿ ಅವರಿಗೆ ಹೆಣದ ಮೇಲೆ ಹಣ ಮಾಡಿದಾರೆ ಅಂತ. ಎಲ್ಲರೂ ಕೂಡ ಯಾವುದೇ ಧರ್ಮದವರಿದ್ರು ಕೂಡ ಒಂದು ತಿಳ್ಕೋಬೇಕು, ಈ ದೇಶ ನಡೀತಾ ಇರೋದು ಭಗವದ್ಗೀತಾ ಮೇಲಲ್ಲ, ಖುರಾನ್ ಮೇಲಲ್ಲ, ಬೈಬಲ್ ಮೇಲಲ್ಲ. ಈ ಸರ್ ಈ ದೇಶ ನಡೀತಾ ಇರೋದು, ಸರ್ಕಾರಗಳು ನಡೀತಾ ಇರೋದು ಭಾರತದ ಸಂವಿಧಾನದ ಮೇಲೆ. ಹಿಂದಿನ ಸರ್ಕಾರ ಹಿಂದುತ್ವದ ಮೇಲೆ ನಡೀತಾ ಇತ್ತು. ಸ್ಪೀಕರ್ ಅವರೇ ಹೇಳಿದ್ಮೇಲೆ ಇನ್ನೇನು ಉಳಿದಿದೆ ಸರ್? ಕಾಗೇರಿ ಅವರು ಆ ಪೀಠದ ಮೇಲೆ ಕೂತ್ಕೊಂಡು, ನಾನೊಬ್ಬ ಹೆಮ್ಮೆ ಆರ್ ಎಸ್ ಎಸ್ ದವರು, ನಾನು ಆರ್ ಎಸ್ ಎಸ್ ತತ್ವದಲ್ಲಿ ನಂಬ್ತೀನಿ, ಒಂದು ಒಂದಿನ ದಲಿತರಿರ್ಬೋದು, ಮುಸಲ್ಮಾನರಿರ್ಬೋದು, ಆರ್ ಎಸ್ ಎಸ್ ತತ್ವವನ್ನು ಒಪ್ಪೆ ಒಪ್ಪೇ ಒಪ್ತಾರೆ ಅಂತ ಅವರೇ ಅಲ್ಲಿ ಪೀಠದಿಂದ ಕೂತ್ಕೊಂಡು ಹೇಳ್ಕೊಂಡಿರೋದಲ್ಲ, ನಾನಲ್ಲ, it's on record. ನೋಡಿ, BJP ಅವ್ರು ಇರ್ಬೋದು, ಆರ್ ಎಸ್ ಎಸ್ ಅವ್ರು ಇರ್ಬೋದು, ಅವರು ಸ್ವಂತ ಏನು ಇತಿಹಾಸ ಇಲ್ಲ, ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರದ್ದು ಯಾವುದೇ ರೀತಿಯಾದಂಥ ಕೊಡುಗೆ ಇಲ್ಲ, ಸೃಷ್ಟಿಸ್ಬೇಕಾಗ್ತಾ ಇದೆ. ನೋಡಿ, ಇದಕ್ಕೆ ಉತ್ತರ congress ಅವ್ರು ಕೊಡೋದ್ಕಿಂತ ಸನ್ಮಾನ್ಯ ವಿಜೇಂದ್ರ ಅವ್ರು ಕೊಡೋದು ಸೂಕ್ತ ಅನ್ಸುತ್ತೆ. ಯಾಕಂದ್ರೆ ಇದು ಪದೇ ಪದೇ Yatnal ಅವ್ರು ಹೇಳ್ತಾ ಇರೋದು. ಮತ್ತೆ ಆವಾಗ ವಿಜಯೇಂದ್ರ ಅವರು ಇವತ್ತೇನು ಆರೋಪ ಮಾಡ್ತಾ ಇದ್ದಾರಲ್ಲ ಯತೀಂದ್ರ ಅವ್ರ ಮೇಲೆ, ಶ್ಯಾಡೋ ಸಿ ಎಮ್ಮು ಮತ್ತು ಏನು ವೈ ಎಸ್ ಟಿ ಅಂತ, ಅವಾಗ BJP ಆರೋಪ ಮಾಡಿದ್ರಲ್ಲ, ಶ್ಯಾಡೋ ಸಿ ಎಮ್ ಯಾರಿದ್ರು, ವಿ ಎಸ್ ಟಿ ಅಂದರೆ ಏನು ಅಂತ ಎಲ್ಲ ನಮ್ಮ BJP ರಾಜ್ಯಾಧ್ಯಕ್ಷರಿಗೆ ಭಾಳ ಚೆನ್ನಾಗಿ ಗೊತ್ತು. ಮತ್ತು Yatnal ಅವರು ಪದೇ ಪದೇ BJP ನಾಯಕರಿಗೆ ಸವಾಲು ಹಾಕ್ತಾ ಇದ್ದಾರೆ, ನೀವೇನಾದರೂ ನನ್ನ ಮೇಲೆ ಆ್ಯಕ್ಷನ್ ತಗೊಂಡ್ರೆ ನಾನು ದಾಖಲೆಗಳು ಬಿಡುಗಡೆ ಮಾಡ್ತೀನಿ ಅಂತ. ನಾನು ನಮ್ಮ ಮಾಧ್ಯಮದ ಮುಖಾಂತರ ನಾನು ಅವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಕರ್ನಾಟಕದ ಜನರ ಹಿತಾಸಕ್ತಿಯನ್ನು ಮುಂದಿಟ್ಕೊಂಡು ಅದನ್ನು ಕಾಪಾಡುವ ನಿಟ್ಟಿನಲ್ಲಿ ದಯವಿಟ್ಟು ಅದೇನೇ ದಾಖಲೆಗಳಿದ್ರೂ ಕೂಡ ಪಬ್ಲಿಕ್ಕಿಗೆ ಬಹಿರಂಗ ಮಾಡಿ. ಅಥವಾ ನಾವು ಒಂದು ಕಮಿಷನನ್ನು ಕೂಡಿಸಿದ್ದೀವಿ, ಜಸ್ಟಿಸ್ ಮೈಕಲ್ ಕುನೋ ಅವರ ಕಮಿಷನ್ ಇದೆ, ಅವ್ರಿಗನ ಕೊಡಿ. ಯಾಕಂದರೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದಾಗ ಒಂದು ನೀವು ಪ್ರಾಮಾಣಿಕರಂತ ಎಲ್ಲರಿಗೂ ಗೊತ್ತಿದೆ, ಆ ಪ್ರಾಮಾಣಿಕತೆಯನ್ನು ನೀವು ಈ ಕಮಿಷನ್ ಮುಂದೆ ತರಬೇಕು. ಅಥವಾ ನಿಮಗೆ ಕಮಿಷನ್ ಮುಂದೆ ಬರಲಿಕ್ಕೆ ಇಷ್ಟ ಇಲ್ಲ ಅಂದರೆ ಮಾಧ್ಯಮದ ಮುಂದೆನೇ ಪಬ್ಲಿಕ್ಕಾಗಿ ಡಿಕ್ಲೇರ್ ಮಾಡಿ. ಯಾಕಂದರೆ ಇದು ನಾಲ್ಕು ಸಾವಿರ ಕೋಟಿ ನಲ್ವತ್ತು ಸಾವಿರ ಕೋ ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಇದ್ದರೆ ಹೆಣದ ಮೇಲೆ ಹಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಮನುಷ್ಯತ್ವ ಅಲ್ಲ. ಸೊ ದಯವಿಟ್ಟು ನಿಮಗೆ ಕನ್ನಡಿಗರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ವಿಶೇಷವಾಗಿ ಇವತ್ತು BJP ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅಶೋಕ್ ಸಾಹೇಬರು ಕೂಡ ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಇದು congress ಅವರ ಅಲಿಗೇಷನ್ ಅಲ್ಲ, ಇದು BJP ಯ ಶಾಸಕರ ಒಬ್ಬರು ಮಾಜಿ ಕೇಂದ್ರ ಸಚಿವರು, ಹಾಲಿ ಶಾಸಕರು ಮಾಡ್ ಮಾಡ್ತಾ ಇರುವಂತ ಆರೋಪ ಇದು. ನೋಡಿ, ಈ ಸರ್ಕಾರ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಬಿರುದು ಬಂದಿದ್ದು ನಮ್ಮಿಂದ ಅಲ್ಲ, ಅವ್ರ ಪಕ್ಷದಿಂದಾನೇ ಬಂದಿರೋದಲ್ವಾ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇಂದ ಬಂದಿದಾರಲ್ವಾ. ನಾವು ಹೇಳಿದ್ವಿ ಅವರಿಗೆ ಹೆಣದ ಮೇಲೆ ಹಣ ಮಾಡಿದಾರ ಅಂತ. ನಾವು ಸಾಕಷ್ಟು ನಮ್ಮ ಏನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿನಲ್ಲಿ ಮೆಡಿಕಲ್ ಪ್ರ ಎಕ್ವಿಪ್ಮೆಂಟಿನ ಪ್ರೊಕ್ಯೂರ್ಮೆಂಟ್ನಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ನಾವು ಎತ್ತಿ ಹಿಡ್ತೀವಿ ಅಂದ್ರೂ ಅಂದಿನ ಸ್ಪೀಕರ್ ಅವರು ಹ್ಮ್ ಇಲ್ಲ, ನೀವು ಈ ಸದನ ಸಮಿತಿನಲ್ಲಿ ತ ಏನೇ ತನಿಖೆ ಮಾಡಿದ್ರು ಇದು ಮುಂದುವರಿಸಬಾರ್ದು, ಇದು ಕಾನೂನು ಬಾಹಿರ ಅಂದ್ಬಿಟ್ಟು ಪತ್ರ ಬರ್ತಿದ್ದಾರೆ. ಯಾವತ್ತನ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಗೆ ಸ್ಪೀಕರ್ಗಳು ಪತ್ರ ಬರ್ದಿರೋದು ಕೇಳಿದ್ದೀರಾ ತಾವು, ನೋಡಿದ್ದೀರಾ ತಾವು? ಸೊ ಬಹಳ ಎದ್ ಕಾಣುತ್ತೆ ಇದರಲ್ಲಿ. ಎಲ್ಲಾರು ಎಲ್ಲರದು ಪಾಲಿದೆ ಇದರಲ್ಲಿ, ಕೇಂದ್ರ ಸರ್ಕಾರದ್ದು ಇರಬೇಕು, ಈ ರಾಜ್ಯ ಸರ್ಕಾರದ್ದು ಇರಬೇಕು. ಇಲ್ಲ, ಕಮಿಷನ್ ಅವ್ರು ಏನೇ ಇಂಟರಿಮ್ ರಿಪೋರ್ಟ್ ಏನೋ ಕೊಟ್ಟಿಲ್ಲ, ಇನ್ನ ಅವ್ರು ತನಿಖೆ ನಡೆಸ್ತಾ ಇದ್ದಾರಲ್ಲ. ಹೀಗೆ ಈಗ ಇದು ಹೊಸದೇ ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಲೆಕ್ಕ ಸಿಗ್ಬೇಕಂದ್ರೆ ಸುಲಭನಾ ಸರ್? ಸುಲಭನಾ? ದಾಖಲೆಗಳು ಇಡಬೇಕು, ಏನೇನು ಇದು ಇದೆ, ಬಿಲ್ಗಳು ನೋಡಬೇಕು, ಅವಾಗ ಏನಾಗಿತ್ತು ಮತ್ತು ಇವಾಗಿನ ರೇಟಿಗೆ ಏನು ಏನಿದೆ, ಪ್ರೈಸ್ ಡಿಸ್ಕವರಿ ಆಯ್ತಾ ಇಲ್ಲ ಅವಾಗಿನ ಸಂದರ್ಭದಲ್ಲಿ, ಅವೆಲ್ಲ ನೋಡಬೇಕು. ನೋಡ್ತಾ ನೋ ಅದಕ್ಕೊಂದು ಕಮಿಷನ್ ಅನ್ನ ನಾವು ಮಾಡಿದೀವಿ, ಆಗುತ್ತೆ. ನೋಡಿ, ಯಾರು ಏನಾದರೂ ಅನ್ಬೋದು ಇವರೇ. ಇವಾಗ ಸದ್ಯಕ್ಕೆ ಕರ್ನಾಟಕದಲ್ಲಿ ನಡೀತಾ ಇರೋದು ಸಂವಿಧಾನದ ಸರ್ಕಾರ. ಸಂವಿಧಾನದ ಪ್ರಕಾರ ಏನಿದೆ ಅದೇ ನಾವು ಮಾಡ್ತೀವಿ. ಎಲ್ಲರೂ ಕೂಡ ಯಾವುದೇ ಧರ್ಮದವರಿದ್ರು ಕೂಡ ಒಂದು ತಿಳ್ಕೋಬೇಕು, ಈ ದೇಶ ನಡೀತಾ ಇರೋದು ಭಗವದ್ಗೀತಾ ಮೇಲಲ್ಲ, ಕುರಾನ್ ಮೇಲಲ್ಲ, ಬೈಬಲ್ ಮೇಲಲ್ಲ. ಈ ಸರ್ ಈ ದೇಶ ನಡೀತಾ ಇರೋದು, ಸರ್ಕಾರಗಳು ನಡೀತಾ ಇರೋದು ಭಾರತದ ಸಂವಿಧಾನದ ಮೇಲೆ. ಸೊ ಯಾವುದೇ ಧರ್ಮದ ಯಾರೇ ಇರ್ಬೋದು, ನಂದು ನಡೀತದೆ ನಿಂದ ನಡೀತದೆ ಇಲ್ಲ, ಸಂವಿಧಾನದ ಪ್ರಕಾರ ಏನಿದೆ ಅದೇ ನಡೆಯೋದು. ಬಸವ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ, ಅದನ್ನ ಮುಂದಿಟ್ಕೊಂಡು ನಾವು ಈ ಸರ್ಕಾರವನ್ನ ನಡೆಸ್ತಾ ಇದೀವಿ. ಆಸ್ ಸಿಂಪಲ್ ಆಸ್ ಕಾಂಪ್ಲಿಕೇಶನ್ ಇಲ್ಲ, ಆಂಬಿಗ್ವಿಟಿನೂ ಇಲ್ಲ. ಹಿಂದಿನ ಸರ್ಕಾರ ಹಿಂದುತ್ವದ ಮೇಲೆ ನಡೀತಾ ಇತ್ತು. ಸ್ಪೀಕರ್ ಅವರೇ ಹೇಳಿದ್ಮೇಲೆ ಇನ್ನೇನು ಉಳಿದಿದೆ ಸರ್? ಕಾಗೇರಿ ಅವರು ಆ ಪೀಠದ ಮೇಲೆ ಕೂತ್ಕೊಂಡು, ನಾನೊಬ್ಬ ಹೆಮ್ಮೆ ಆರ್ ಎಸ್ ಎಸ್ದವರು, ನಾನು ಆರ್ ಎಸ್ ಎಸ್ ತತ್ವದಲ್ಲಿ ನಂಬ್ತೀನಿ, ಒಂದ್ ಒಂದಿನ ದಲಿತರಿರ್ಬೋದು, ಮುಸಲ್ಮಾನರಿರ್ಬೋದು, ಆರ್ ಎಸ್ ಎಸ್ ತತ್ವವನ್ನು ಒಪ್ಪೆ ಒಪ್ಪೇ ಒಪ್ತಾರೆ ಅಂತ ಅವರೇ ಅಲ್ಲಿ ಪೀಠದಿಂದ ಕೂತ್ಕೊಂಡು ಹೇಳ್ಕೊಂಡಿರೋದಲ್ಲ, ನಾನಲ್ಲ, it's on record. ನಾವು ಬಸವ ತತ್ವ, ಗುರುನಾರಾಯಣ ತತ್ವ, ಕನಕದಾಸರ ತತ್ವ, ಸಂವಿಧಾನದಲ್ಲಿ ಏನಿದೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವದ ಮೇಲೆ ನಾವು ನಡೆಸ್ತಾ ಇದೀವಿ. We are all as per constitution, as simple as that. Ambiguity ಎಲ್ಲಿದೆ ಇದರಲ್ಲಿ? ಯಾರು ಹೇಳಿದ್ದು? ನೀವು ಎಲ್ಲ ನನ್ನ ಪ್ರಚಾರನೇ ಮಾಡಲ್ಲ, ನಮ್ಮ ನಾವು ಹೇಳಿದ್ದು.
ಆಮೇಲೆ ಅವ್ರೇನ್ ಹೇಳಿದಾರೆ ತಪ್ಪೇನಿದೆ? ಮಾಫಿನಾಮ ಯಾರು ಬರ್ದಿದ್ರಿ? ಸಿ ಕ್ಷಮಾಪತ್ರ ಕ್ಷಮಾಪಣೆ ಪತ್ರ ಬರ್ದಿದ್ ಯಾರು ಸರ್? ಒಂದ್ ಸರಿ ಅಲ್ಲ, ಆರು ಸರಿ ಬರ್ದಿದ್ ಯಾರು? ಬ್ರಿಟಿಷ್ ಅವ್ರ ಹತ್ರ ಪೆನ್ಷನ್ ತಗೊಂಡಿದ್ದು ಯಾರು? ಸುಭಾಷ್ ಚಂದ್ರ ಬೋಸ್ ಅವರು ಇಂಡಿಯನ್ ನ್ಯಾಷನಲ್ ಆರ್ಮಿ ಕಟ್ಟಬೇಕಾದಾಗ ಬ್ರಿಟಿಷ್ ಅವ್ರ ಪರವಾಗಿ ಸೈನಿಕರನ್ನ ಸೇರಿಸಿದ್ ಯಾರು? ಇವೆಲ್ಲ ಇತಿಹಾಸ ಇದೆ. ನೋಡಿ, BJP ಅವ್ರು ಇರ್ಬೋದು, ಆರ್ ಎಸ್ ಎಸ್ ಅವ್ರು ಇರ್ಬೋದು, ಅವರು ಸ್ವಂತ ಏನು ಇತಿಹಾಸ ಇಲ್ಲ, ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರದ್ದು ಯಾವುದೇ ರೀತಿಯಾದಂಥ ಕೊಡುಗೆ ಇಲ್ಲ, ಸೃಷ್ಟಿಸ್ಬೇಕಾಗ್ತಾ ಇದೆ. ಅದಕ್ಕೆ ಅವರು ವಾಟ್ಸ್ಆ್ಯಪ್ ಯೂನಿವರ್ಸಿಟಿನಲ್ಲಿ ದಿನ ಒಂದು ಸುಳ್ಳಿನ ಕಾರ್ಖಾನೆ ನಡೆಸ್ತಾರಲ್ಲ ಅವರು, I T ಸೆಲ್ದವರು, ಅದನ್ನ ನಿಜ ಅನ್ಕೊಂಡಿದ್ದಾರೆ ಪಾಪ ಬಹಳ ಜನ ನಮ್ಮ ಯುವಕರು. ಇತಿಹಾಸ ಓದ್ಲಿ, ದಾಖಲೆಗಳು ಓದ್ಲಿ, ನಮ್ಮಲ್ಲಿ ಏನ್ ರಿಜಿಸ್ಟರ್ ಆಗಿದೆ, ಬ್ರಿಟಿಷ್ ದಾಖಲೆನಲ್ಲಿ ಏನ್ ರಿಜಿಸ್ಟರ್ ಆಗಿದೆ, ಬೇರೆ ಬೇರೆ ಗೆಜೆಟ್ಸ್ ಅಲ್ಲಿ ಏನ್ ಆಗಿದೆ, ಅವೆಲ್ಲ ಬರ್ದಿರೋದು ನಾವಲ್ಲ ಅಲ್ಲ, congress ಬರ್ದಿರೋದು ಅದು. ಅವ್ರವ್ರ ಪೂರ್ವಜರಿಗೆ ಕೇಳಿ. BJP ಹುಟ್ಟಿದೆ ಇವಾಗ ಇತ್ತೀಚೆಗಲ್ವಾ? ಇವಾಗ ಯಾರ್ಯಾರು BJP ಶಾಸಕರಿರ್ಬೋದು, ಸಂಸದರಿರ್ಬೋದು, ಅವ್ರ ಪೂರ್ವಜರು ಒಂದ್ಸರಿ ಏನ congress ಗೆ ಓಟ್ ಹಾಕಿರ್ತಾರಲ್ಲ, ಹಾ ಅವಾಗ ಒಂದ್ಸರಿ ಏನಾದ್ರು ಗಾಂಧೀಜಿ ಅವ್ರ ಜೊತೆ ನಡೆದಿರ್ಬೇಕಲ್ಲ ಅವರೆಲ್ಲ. Except R S S everybody has done it. ನೋಡಿ, ಹೇಳಿ ಕೊಡುಗೆ ಆಯ್ತಪ್ಪ. ಈಗ ಈಗ ನಾನು ನಾಲ್ಕೈದು ಪ್ರಶ್ನೆ ಕೇಳಿದ್ದೀನಲ್ರಿ ಸಾವರ್ಕರ್ದು, ಪದೇ ಪದೇ ಕೇಳಿದ್ದೀನಿ, ಅದ್ರಿಗೆ ಉತ್ತರ ಬಂತ ನನಗೆ? ಅರವತ್ತು ರೂಪಾಯಿ ಪೆನ್ಷನ್ ತಗೋತಾ ಇದ್ರೆ ಇಲ್ಲ ರೀ ಬ್ರಿಟಿಷ್ ಅವ್ರದ್ದು? ಸಾವರ್ಕರ್ ಅವರಿಗೆ ಸಾವರ್ಕರಿಗೆ ವೀರ್ ಬಿರುದ್ ಹೇಗೆ ಬರುತ್ತೆ ಅಂತ ಕೇಳಿದ್, ಇನ್ನೂ ಉತ್ತರ ಇಲ್ಲ. ಮಿಕ್ಕಿದಕ್ಕೆಲ್ಲ ಉತ್ತರ ಇದೆಯಾ ಇವ್ರ ಹತ್ರ? ಇವರೆಲ್ಲ ಉತ್ತರ ಕೊಡ್ಬೇಕಾದ್ರೆ ಯಾಕೆ ಮೌನ ಆಗ್ತಾರೆ? ಇವ್ರು ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಎಲ್ಲರೂ ಮೌನ ಆಗ್ಬಿಡ್ತಾರಲ್ಲ ಸಡನ್ ಆಗಿ. ಇಲ್ಲಿದ್ರೆ ಕ್ಯಾಮ್ರಾ ಮುಂದೆ ಬಂದಾಗ ಏನ್ ಎಲ್ಲ congress ಮೇಲೆ ದಾಳಿ ಮೇಲೆ ದಾಳಿ ಮಾಡ್ತಾರೆ ಇವರು. ನಾವು ನಮ್ಮ ನನ್ನ ಅನಿಸಿಕೆ ಅಲ್ಲಿ ಸದನದಲ್ಲಿ ನಡೆಯೋದಿಲ್ಲ ಅಲ್ಲ. ಸರ್ಕಾರ, ನಮ್ಮ ಸರ್ಕಾರಕ್ಕೆ BJP ಗೆ ಏನಂದ್ರೆ ಜನರ ದುಡ್ಡು ನಾವು ಜನರಿಗೆ ಕೊಡ್ಬೇಕು ಅಂತ ಅಷ್ಟೇ. ಆದ್ರೆ ಇವ್ರೇನ್ ಮಾಡ್ಬೇಕು ಅಂತ ಇದ್ರೆ BJP ಸರ್ಕಾರ ಜನರ ದುಡ್ಡು ಸ್ವಯಂ ಕಲ್ಯಾಣಕ್ಕೆ ಉಪಯೋಗ ಮಾಡ್ಕೋಬೇಕು ಅಷ್ಟೇ ಡಿಫ್ರೆನ್ಸ್ ನಮ್ಗೆ ಅವರಿಗೆ. ಈಗ ಇದನ್ನ ಯಾಕೆ ಆಯ್ತು ಇದು ಸರಿ ಇಲ್ಲ ಅಂತ BJP ಅವ್ರು ಹೇಳ್ತಾರಲ್ಲ, ಮತ್ತೆ ಲಾಡ್ಲಿ ಬೆಹನ ಯಾಕೆ ಮಾಡಿದ್ರು ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶನಲ್ಲಿ ಸಾರಿ, ಹಾ ಲಾಡ್ಲಿ ಬೆಹನ ಮಾಡಿದ್ರೆ ಎಷ್ಟೊಂದ್ ಕಡೆ BJP ಅವರು ಎಲ್ಲ ನಮ್ ಗ್ಯಾರಂಟಿಗಳು ಕಾಪಿ ಮಾಡ್ತಾ ಇದಾರಲ್ಲ. ಈಗ ನಮ್ ಐದು ಗ್ಯಾರಂಟಿ ಆದ್ಮೇಲೆ ಸರ್ ಈಗ ಮೋದಿ ಗ್ಯಾರಂಟಿ ಅಂತ ಇದ್ದಾರೆ. ಮೋದಿ ಗ್ಯಾರಂಟಿ ಅಂದ್ರೆ ಏನು? ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್, ಅದರಲ್ಲೂ ಐವತ್ತು ಪರ್ಸೆಂಟ್ ನಮ್ಮದೇ ಇದೆ. ಜಲ್ ಜೀವನ್ ಮಿಷನ್ ಅಂತ ಎಲ್ಲ ಕಡೆ ಸಿಂಗಲ್ ಫೋಟೋ ಹಾಕೊಂಡು ಹೋಗ್ತಾ ಇದಾರಲ್ಲ ಪ್ರಧಾನಮಂತ್ರಿ ಅವರು, ಅದ್ರಲ್ಲಿ ಐವತ್ತು ಪರ್ಸೆಂಟ್ ಕನ್ನಡ ಕನ್ನಡಿಗರದ್ದು ಪಾಲಿದೆ ಸರ್. ಅದರಲ್ಲಿ ಏನ್ ಗ್ಯಾರಂಟಿ ಅವ್ರದ್ದು? ನಿರುದ್ಯೋಗದ ಗ್ಯಾರಂಟಿ ಅಷ್ಟೇ ಇರೋದು, ಆರ್ಥಿಕ ಅಸಮಾನತೆ ಗ್ಯಾರಂಟಿ ಅಷ್ಟೇ ಇರೋದು BJP ಸರ್ಕಾರದಲ್ಲಿ.